ಹಲೋ ಫ್ರೆಂಡ್ಸ್, ಭಾನುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಹೂ ಕೊಡೋದಕ್ಕೆ ಅಂತ ಹೇಳಿ ಹೊರಗಡೆ ಬಂದಿರ್ತಾಳೆ. ಅದೇ ಟೈಮ್ಗೆ ದಿನೇಶ್ ಅವರು ಕೂಡ ನಡ್ಕೊಂಡು ಹೋಗ್ತಾ ಇರ್ತಾರೆ. ಮೀನಾ ಅಕಸ್ಮಾತಾಗಿ ನೋಡ್ಬಿಡ್ತಾಳೆ, ಇವರು ನಮ್ಮ ರೋಹಿಣಿಯವರ ಮಾವ ಅಲ್ವಾ, ದಿನಕ ದಿನತಾನೆ ದಿನಕ ದಿನಕ ಅಲ್ಲ ಅಂತ ಹೇಳಿ ಕೂಗ್ತಾಳೆ. ಇವನಿಗೆ ಅವನ್ನ ನೋಡಿದ ತಕ್ಷಣ ತುಂಬಾ ಶಾಕಾಗಿ ಹೋಗ್ಬಿಡುತ್ತೆ. ಅಯ್ಯೋ ಇವಳೇನಪ್ಪ ನಾನು ನೋಡೇ ಬಿಟ್ಲು, ಇವಾಗ ಏನಾದರೂ ನಾವು ಮಾಡ್ತಾ ಇರೋದು ನಾಟಕ ಆ್ಯಕ್ಟಿಂಗು ಅಂತ ಗೊತ್ತಾಗೋಗ್ಬಿಟ್ರೆ ನನ್ನ ಕ್ಯಾರೆಕ್ಟರೇ ಕೆಟ್ಟೋಗ್ಬಿಡುತ್ತೆ, ಹೀಗಾಗೋದಕ್ಕೆ ಬಿಡಬಾರ್ದು, ಎಸ್ಕೇಪ್ ಅಂತ ಹೇಳಿ ಅಲ್ಲಿಂದ ಓಡ್ಬಿಡ್ತಾನೆ. ಇವ್ರು ಯಾಕೆ ನನ್ನ ನೋಡಿ ಓಡ್ತಾ ಇದ್ದಾರೆ, ಹಾಗಿದ್ಮೇಲೆ ಇವರು ದಿನಕ ದಿನವರೇ ಅಂತ ಹೇಳಿ ಅಂಕಲ್ ಅಂಕಲ್ ನಿಂತ್ಕೊಳ್ಳಿ ಅಂಕಲ್ ನಿಂತ್ಕೊಳ್ಳಿ ಅಂತ ಹೇಳಿ ಹಿಂದೆನೇ ಬರ್ತಾಳೆ. ಅವ್ರು ಓಡೋದನ್ನ ನೋಡಿ ತನ್ನ ಬೈಕ್ ತಂದಿರ್ತಾಳಲ್ಲ ಅದನ್ನು ತೊಗೊಂಡು ಫಾಲೋ ಮಾಡೋದಕ್ಕೆ ಬರ್ತಾಳೆ. ಅಷ್ಟರಲ್ಲಿ ಅವರು ಬೇರೆ ಯಾವುದೋ ಬೈಕ್ ಬರ್ತಾ ಇರುತ್ತೆ, ಅದನ್ನು ಡ್ರಾಪ್ ಕೇಳಿಕೊಂಡು ರೋಹಿಣಿ ಶೋರೂಮ್ಗೆ ಬಂದುಬಿಡ್ತಾರೆ. ಯೋ ನೀನ್ಯಾಕಯ್ಯ ಬಂದೆ ಅಂತ ಹೇಳಿ ಕೇಳ್ತಾಳೆ. ಅಯ್ಯೋ ಏನಮ್ಮ ಮಾಡಲಿ, ಆ ಸೂರ್ಯನ ಹೆಂಡ್ತಿ ಮೀನಾ ಇದ್ದಾಳಲ್ಲ, ಅವಳು ನನ್ನನ್ನು ನೋಡ್ಬಿಟ್ಲು, ಫಾಲೋ ಮಾಡ್ಕೊಂಡು ಬರ್ತಾಯಿದ್ಲು, ಅದಕ್ಕೆ ಇಲ್ಲಿಗೆ ಬಂದೆ. ಏನು ಮೀನಾ ನಿಮ್ಮ ನೋಡ್ಬಿಟ್ಲಾ? ಅಯ್ಯೋ ಪೂಜಾ, ಏನೋ ಒಂದು ಮಾಡೋಕ್ಕೋದ್ರೆ ಮತ್ತೇನೋ ಒಂದು ಆಗುತ್ತಲ್ಲೇ. ಆ ದಿನೇಶನ ಕತೆ ಮುಗಿಸ್ಬಂದರೆ ಈ ದಿನೇಶನ ಕತೆ ಶುರುವಾಗ್ತಾ ಇದೆಯಲ್ಲೇ, ಏನೇ ಮಾಡೋದು? ಅಯ್ಯೋ ಮೀನಾ ಬೇರೆ ಬಂದ್ಲಲ್ಲ ಪೂಜಾ ಅಂತ ಹೇಳಿದಾಗ ಏನು ಮಾಡೋದು ರೋಹಿಣಿ, ಸಿಕ್ಕಾಕೊಂಡ್ಬಿಡ್ತೀಯ ಅನಿಸುತ್ತೆ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಆಗ ಏನು ಮಾಡೋದು ಏನು ಮಾಡೋದು ಅಂತ ಓಡಾಡ್ತಾ ಇರ್ತಾಳೆ. ಮೀನಾ ಕೂಡ ಶೋರೂಮ್ ಹತ್ರನೇ ಬಂದು ಗಾಡಿ ನಿಲ್ಲಿಸ್ತಾಳೆ, ಒಳಗಡೆ ಬರ್ತಾ ಇರ್ತಾಳೆ. ರೋಹಿಣಿ ಮತ್ತು ಪೂಜಾ ಇಬ್ಬರು ಕೂಡ ಭಯ ಪಡ್ಕೋತಾ ಇರ್ತಾರೆ. ದಿನೇಶ್ ಅವರು ಅಲ್ಲೇ ಎಲ್ಲ ಬಚ್ಚಿಟ್ಕೊಂಡ್ಬಿಡ್ತಾರೆ. ಇದಿಷ್ಟು ಭಾನುವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.